ಒಂದು ಒಪ್ಪಂದದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಭಾರತ ಮತ್ತು ಯುರೋಪಿಯನ್ ಯೂನಿಯನ್. ಏನು ಈ ಒಪ್ಪಂದದ ಮಹತ್ವ, ಯಾಕೆ ನಾವು ಇದನ್ನು ಎದುರು ನೋಡ್ತಾ ಇದ್ದೀವಿ, ಎಷ್ಟು ದಿನಗಳಿಂದ ಇದು ನಡೀತಾ ಐತೆ ಮಾತುಕತೆ, ಏನು ಬದಲಾವಣೆ ಆಗುತ್ತೆ ಈ ಒಪ್ಪಂದದ ಮೂಲಕ?
ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂತ ಹೇಳ್ತೀವಿ. ಅಂದರೆ ಈಗ ನಮ್ಮ ದೇಶದಿಂದ ಆ ದೇಶಗಳಿಗೆ ಹೋದರೆ ಯಾವುದೇ ಉತ್ಪನ್ನಗಳು, ಆ ದೇಶದಿಂದ ನಮ್ಮ ದೇಶಕ್ಕೆ ಯಾವುದೇ ಉತ್ಪನ್ನಗಳು ಬಂದರೆ ಕಳೆದ ಇಪ್ಪತ್ತು ವರ್ಷದಿಂದ ಮಾತುಕತೆ ಆಗ್ತಾನೆ ಇತ್ತು, ಈ ರೀತಿ ಒಂದು ಒಪ್ಪಂದ ಮಾಡ್ಕೊಳ್ಳೋಣ, ಈ ರೀತಿ ಒಂದು ಒಪ್ಪಂದ ಮಾಡ್ಕೊಳ್ಳೋಣ ಅಂತ. ಆದರೆ ಅದಕ್ಕೆ ಕಾಲ ಕೂಡ ಬಂದಿರಲಿಲ್ಲ. ಯಾಕಂದರೆ ಇಬ್ಬರು ಮಿತ್ರರು ಸುಮ್ಮನೆ ಕೂತ್ಕೋತಾರೆ, ಕಾಫಿ ಕುಡಿತಾರೆ, ಮಾತಾಡ್ತಾರೆ, ಎದ್ದು ಹೋಗ್ತಾರೆ, ಏನೂ ಆಗ್ತಿರ್ಲಿಲ್ಲ. ಈಗ ಇವರಿಬ್ಬರಿಗೂ ಕಾಮನ್ ಆಗಿ ಒಬ್ಬ ಶತ್ರು ಬಂದ್ಬಿಟ್ಟಿದ್ದಾನೆ. ಯಾರು ಅಂತ ನಿಮ್ಗೆ ಹೇಳಬೇಕಾದಿಲ್ಲ, ಅಮೆರಿಕ, ಟ್ರಂಪು. ತೆರಿಗೆ ತೆಗೀರಿ ಅಂತ ಅವ್ರು ಕೇಳ್ತಿದ್ದಾರೆ. ಯಾಕಂದರೆ ಅವ್ರ ಮಾರುಕಟ್ಟೆ ಇಲ್ಲಿ ವಿಸ್ತಾರ ಆಗುತ್ತಲ್ಲ, ಹಾಗಾಗಿ ಅವ್ರು ಕೇಳ್ತಿದ್ದಾರೆ ತೆಗೀರಿ ಅಂತ. ಅವ್ರು ನೂರು ತೆಗಿಬೋದು, ನೂರಕ್ಕೆ ನೂರು ತೆಗೆದ್ಬಿಟ್ರೆ ನಾಳೆಗೆ ನಾಳೆನೇ ನಮ್ಮದು ಬಿ ಎಮ್ ಡಬ್ಲ್ಯೂ ಅರವತ್ತೈದು ಲಕ್ಷ ಇದ್ದಿದ್ದು ಮೂವತ್ತೆರಡೂವರೆ ಲಕ್ಷ ಆಗ್ಬೋದು, ಒಂದು ಕೋಟಿ ಇಪ್ಪತ್ತಿದ್ದಿದ್ದು ಅರವತ್ತು ಲಕ್ಷ ಆಗ್ಬೋದು.
ಸೊ ನಾವು ಸಫಾರಿ ತೊಗೊಳ್ಳೋ ಬದಲಿ, ಮಹೀಂದ್ರ ತಗೋ ಬದಲಿ ನಾವೆಲ್ಲ.
ಇಡೀ ಜಗತ್ತಿಗೆ ಜಗತ್ತೇ ಜನವರಿ ಇಪ್ಪತ್ತಾರು ಭಾರತದತ್ತ ತನ್ನ ದೃಷ್ಟಿನ ನೆಟ್ಟಿದೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Maha Money ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. Maha Money ಕಾರ್ಯಕ್ರಮದಲ್ಲಿ ಹೊಸ ವರ್ಷದಲ್ಲಿ ಮೊದಲನೇ ಬಾರಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ಅತಿಥಿಗಳು, ವಾಗ್ಮಿಗಳು, ಲೇಖಕರು, ಅಂದರೆ ಹಣಕಾಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದ್ಭುತವಾಗಿ ಬರೆಯು ಬರಿತಿರುವಂಥ ಪುಸ್ತಕಗಳ ಮೇಲೆ ಪುಸ್ತಕ ಬರಿತಿರುವಂಥ, ಲೇಖನಗಳ ಮೇಲೆ ಲೇಖನ ಬರಿತಿರುವಂಥ ಮತ್ತು ಈಗ ಕರ್ನಾಟಕದೆಲ್ಲೆಡೆ ತಮ್ಮ ಮಾತುಗಳ ಮೂಲಕ ಮನೆ ಮಾತಾಗಿರುವಂಥ ರಂಗಸ್ವಾಮಿಯವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನು ಸ್ವಾಗತಿಸೋಣ. Rangaswamy Mookanahalli ಸರ್, ನಮಸ್ಕಾರ. Welcome to the show.
ನಮಸ್ಕಾರ ಗೌರೀಶ್ ಅವರೇ, ಹೊಸ ವರ್ಷದ ಶುಭಾಶಯಗಳು ನಿಮಗೆ.
ನಿಮಗೂ ಕೂಡ ಹೊಸ ಶುಭಾಶಯಗಳು. ರಂಗಸ್ವಾಮಿ ಸರ್ ಮೊದಲನೇ ಬಾರಿಗೆ ಬರ್ತಾ ಇದ್ದಾರೆ ಹೊಸ ವರ್ಷದಲ್ಲಿ. ಅವರ ಒಂದು ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಒಂದು ಖುಷಿ ವಿಚಾರ ಏನಂದರೆ, ಅವರು ಇತ್ತೀಚೆಗೆ ದಾವಣಗೆರೆಗೆ ಹೋಗಿದ್ದರು. ಅಲ್ಲಿ ಟಿ ಡಿ ಅಕಾಡೆಮಿ ಜೊತೆ ಒಂದು ಸ್ಪೀಚ್ ಕೊಟ್ಟು ಬಂದಿದ್ದಾರೆ, ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ.
ಕಾರ್ಯಕ್ರಮ ಮಾಡಿ, ಹೌದು,
ಸೊ ಖುಷಿ ಆಯ್ತು, ಅದನ್ನೆಲ್ಲ ನಾನು ನೋಡ್ತಾ ಇದ್ದೆ ಫೇಸ್ಬುಕ್ಕಲ್ಲಿ. ಈ ಮಧ್ಯದಲ್ಲಿ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದ ಒಂಬತ್ತು ಲಕ್ಷ ಸಬ್ಸ್ಕ್ರೈಬರ್ ಕೂಡ ದಾಟಿದರು.
ಅದ್ಭುತ,
ಸೊ ಒಳ್ಳೆ ಕೆಲಸಗಳಂತೂ ಆಗ್ತಾ ಇವೆ. ಸೊ ಹೀಗಾಗಿ ನನಗೆ ಈ ಒಳ್ಳೆ ಕೆಲಸಗಳು ಆಗಿದೆ ಅಂತ ನನಗಂದಾಗ ನನಗೆ ನೆನಪಿಗೆ ಬರೋದೇ ಒಂದಷ್ಟು ವ್ಯಕ್ತಿಗಳು, ಆ ವ್ಯಕ್ತಿಗಳಲ್ಲಿ ನೆನಪಿಗೆ ನೆನಪಿಗೆ ಬರುವಂಥವ್ರು rangaswamy mookanahalli ಅವರು.
thank you so much.
ಯಾಕಂದರೆ ನಿಮ್ಮ ಒಂದು ಏನೋ ಒಂದು ಏನೋ ಒಂದು ಜ್ಞಾನ ಇದೆಯಲ್ಲ, ಅದು ನಮ್ಮ ಸ್ಟುಡಿಯೋದ ಮೂಲಕ ಹೋಗ್ತಾ ಇರೋದ್ರ ಮೂಲಕ, ಅಂದರೆ it's completely win win ನಮ್ಗೆ. ಬಟ್ ಒಂದು ಸಾರ್ಥಕತೆ ಯಾವಾಗಂದರೆ, ಕನ್ನಡ ಕರ್ನಾಟಕದ ಜನರ ಜೀವನ ಮಟ್ಟವನ್ನು ಯಾವುದೋ ಒಂದು ರೀತಿಯಲ್ಲಿ ನಾವು ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದೀವಲ್ಲ, ಅದು ನಮಗೆ I feel very happy.
At least ಹೌದು, ನನಗೊಂದು ಭಾರಿ ಖುಷಿ gaurish akki ಸ್ಟುಡಿಯೋಗೆ ಬರಬೇಕು ಅಂದರೆ ಯಾತಕ್ಕೆ ಬಹಳ ಖುಷಿಯಾಗುತ್ತೆ ಅಂದರೆ, ನಾನು ಅದನ್ನು ನಿಮ್ಮ ಹೊಗಳಿಕೆಗೆ ಅಂತ ಹೇಳ್ತಾ ಇಲ್ಲ, ನನ್ನ ವೀಕ್ಷಕರಿಗೆ ನಾನು ಮನದುಂಬಿ ಹೇಳ್ತಿದ್ದೀನಿ ಇದನ್ನು. ನೋಡಿ, ಒಂದು ಅರ್ಚಾಟ ಇರೋದಿಲ್ಲ, ಕಿರ್ಚಾಟ ಇರೋದಿಲ್ಲ, ಮತ್ತು ಕೀಳು ಅಭಿರುಚಿಯ ಒಂದು ಟ್ಯಾಗ್ಲೈನ್ಗಳು ಹಾಕೋದಿಲ್ಲ ನೀವು. ಏನು ಮಾಡದೆ ಒಂಬತ್ತು ಲಕ್ಷ ವೀಕ್ಷಕರನ್ನ ಪಡ್ಕೋತೀರ ಅಲ್ಲ, ಅದು ಸುಮ್ಮನೆ ಅಲ್ಲ. ಅಂದರೆ ಆ ಒಂಬತ್ತು ಲಕ್ಷ ಕುಟುಂಬ ಇದೆಯಲ್ಲ, ಪ್ರತಿಯೊಬ್ಬರು ಅಮೂಲ್ಯ ರತ್ನಗಳು. ಅಲ್ಲಿ ಯಾರು ಆ ಥರ ಒಂದು ಕೀಳು ಅಭಿರುಚಿ ಜನ ಇಲ್ಲ. ನಿಮ್ಗೆ ಯಾರು ಸದಸ್ಯರಾಗಿದ್ದಾರೆ ನೋಡಿ, ಅವರೆಲ್ಲ ಬೌದ್ಧಿಕವಾಗಿ ಒಂದಷ್ಟು ಉತ್ತಮ ಚಿಂತನೆಗಳುಳ್ಳ ಜನನೇ. ಯಾಕಂದರೆ ಇವತ್ತಿನ ದಿನ ನೋಡಿ ಏನೋ ಒಂದು ಹಾಕ್ತಾರೆ, ಅದು ಒಳಗಡೆ ಬರಲಿ, ವಿಡಿಯೋ ನೋಡಲಿ ಅಂತ ಏನೇನೋ ಟ್ಯಾಗ್ಲೈನ್ ಹಾಕ್ತಾರೆ, ಇಲ್ಲದ ಸರ್ಕಸ್ ಮಾಡ್ತಾರೆ. ನನಗೆ ಒಂದು ಖುಷಿ ವಿಚಾರ ಯಾಕೆ ಹೇಳಿದೆ ಇಲ್ಲಿ ಬರೋಕ್ಕೆ ನನಗೆ ಖುಷಿ ಅಂದರೆ, ಒಂದು ದಿನವೂ ನೀವು ಆ ರೀತಿ ಕೀಳು ಅಭಿರುಚಿ ಇದು ಒಂದು ಪದಗಳ ಬಳಕೆ ಇಲ್ಲ, ಒಂದು ಕಿರ್ಚಾಟ ಇಲ್ಲ, ಒಬ್ಬರ ಬಗ್ಗೆ ನೀವು ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ. ಏನಿದ್ರು ಕೂತು ಒಂದು ಜ್ಞಾನ ಜ್ಞಾನ ಜ್ಞಾನ, ಯಾರನ್ನೂ ನಾನು ಇಲ್ಲ ಜಗದೀಶ್ ಶರ್ಮ ಅವರು, ರಂಗಸ್ವಾಮಿ ಜೇಬರ್ರವರು, ಯಾರು ಒಟ್ಟಿನಲ್ಲಿ ಕರೆಸ್ತೀರಿ, ಕೂರಿಸ್ತೀರಿ, ಅವ್ರ ಎಲ್ಲರ ಹತ್ರನೂ ನೀವು ಹೆಕ್ತಾ ಇದ್ದೀರಿ. ಆ ಜ್ಞಾನ ವ್ಯಕ್ತಿ ಹತ್ರ ಇರ್ಬೋದು, ಆದರೆ ಆ ಸರಿಯಾದ ವ್ಯಕ್ತಿನ ಕರ್ಕೊಂಬಂದಲ್ಲಿ ಕೂಡಿಸಿ ಅವನಿಂದ ಏನು ಕೇಳಬೇಕು, ಏನು ತೆಗಿಬೇಕು ಆತನಿಂದ ಅಂತ ಮಾಡ್ತಿದ್ದೀರಿ. ನಿಮ್ಮ ಕೆಲಸಕ್ಕೆ ಖಂಡಿತ
Thank you thank you very much. So so ನಿಮಗೂ ಧನ್ಯವಾದ ಮತ್ತೊಂದು ಸಲ. ಸೊ ತುಂಬ ತುಂಬ ಧನ್ಯವಾದ ರಂಗಸ್ವಾಮಿ ಸರ್ಗೆ. ಇವತ್ತು ಮೊದಲನೇ ತಿಂಗಳಲ್ಲಿ ನಾವು ಜಗತ್ತಿನ ರಾಜಕೀಯದ ಬಗ್ಗೆ, ಜಿಯೋ ಪಾಲಿಟಿಕ್ಸ್ ಮಾ ಬಗ್ಗೆ ಮಾತಾಡದೇ ಇದ್ರೆ ನಡೆಯಲ್ಲ, ಆ ಥರ ಸ್ಥಿತಿ ನಿರ್ಮಾಣ ಏತೆ ಎಷ್ಟೇ ಮಾತಾಡೋದು ಕಡಿಮೆ ಅನ್ನೋ ಥರ ಆಗಿದೆ.
ನಡೆಯಲ್ಲ. ಹೌದು, ಆಮೇಲೆ ಎಷ್ಟೇ ಮಾತಾಡಿದ್ರು ಕಡಿಮೆ ಅನ್ನೋಂಗೂ ಆಗೋಗಿದೆ.
ಆಮೇಲೆ ಪೇಪರ್ ನೋಡಿದರೆ ಫಸ್ಟ್ ಮಾಧ್ಯಮಗಳಲ್ಲಿ ಫಸ್ಟ್ ಅದೇ ತಲೆಗೆ ಬರುತ್ತೆ, ಫಸ್ಟ್ ಅಮೇರಿಕಾ, ಫಸ್ಟ್ ಟ್ರಂಪು, ಇದೇ ಬರ್ತಾ ಇದೆ, ಹಂಗಾಗ್ಬಿಟ್ಟಿದೆ.
ಹೌದು ಹೌದು ಹೌದು.
ಸೊ ಈ ಮಧ್ಯದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಜಾಸ್ತಿ ಆಗ್ತಾ ಇದೆ. ಈ ಮಧ್ಯದಲ್ಲಿ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ಮಧ್ಯೆ ಒಂದು ಒಪ್ಪಂದಕ್ಕೆ ಬರುವಂಥ ಸಾಧ್ಯತೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸೊ ಮೊದಲನೇ ಪ್ರಶ್ನೆ ನಾನು ಕೇಳಬೇಕು ಅನ್ಕೊಂಡಿರೋದು, ನಾವು ಬೆಳ್ಳಿ ಮತ್ತು ಚಿನ್ನದ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮೊದಲನೇದಾಗಿ ಒಂದು ಒಪ್ಪಂದದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಭಾರತ ಮತ್ತು ಯುರೋಪಿಯನ್ ಯೂನಿಯನ್. ಏನು ಈ ಒಪ್ಪಂದದ ಮಹತ್ವ, ಯಾಕೆ ನಾವು ಇದನ್ನು ಎದುರು ನೋಡ್ತಾ ಇದ್ದೀವಿ, ಎಷ್ಟು ದಿನಗಳಿಂದ ಇದು ನಡೀತಾ ಐತೆ ಮಾತುಕತೆ, ಏನು ಬದಲಾವಣೆ ಆಗುತ್ತೆ ಈ ಒಪ್ಪಂದದ ಮೂಲಕ?
ಇದು ಏನಂತಂದರೆ ಇದು ಇವತ್ತಿಂದಲ್ಲ. ಈಗ ಜನವರಿ ಇಪ್ಪತ್ತಾರಕ್ಕೆ ಯುರೋಪಿಯನ್ ಒಕ್ಕೂಟದ ಅಧ್ಯಕ್ಷೆ ಆಕೆ ಬರ್ತಾ ಇದ್ದಾರೆ, ಭಾರತಕ್ಕೆ ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಇದು ನಮ್ಮದು ರಿಪಬ್ಲಿಕ್ ಡೇಗೆ ಆಕೆ ಮುಖ್ಯ ಅತಿಥಿಯಾಗಿ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ.
ವಾರ್ಸಲ ವಾಂಡೇರ್ ಸೇನ್, ಓಕೆ, ಉರ್ಸುಲ ಉರ್ಸುಲ ಅನ್ಬೋದು
ಹೌದು, ತುಂಬ ಕಷ್ಟ ಆಕೆ ಹೆಸರು ಸ್ಪೆಲ್ ಮಾಡೋಕ್ಕೆ. ಹಾಂ, ಅದೇ ಉರ್ಸಕ್ಕೆ ಅಂತ, ಉರ್ಸಲ.
ಅಮೆರಿಕನ್ ಉರ್ಸಕ್ಕೆ.
ಹೌದು. ಸೊ ಆಕೆ ಬರ್ತಾ ಇದ್ದಾರೆ ಚೀಫ್ ಗೆಸ್ಟ್ ಆಗಿ. ಮೋದಿಯವರೇ ಆಕೆನ ಆಮಂತ್ರಿಸಿದ್ದಾರೆ. ಹಾಗಾಗಿ ಆಕೆ ಇಲ್ಲಿ ಭಾರತಕ್ಕೆ ಬರ್ತಾ ಇದ್ದಾರೆ. ಭಾರತಕ್ಕೆ ಆಕೆ ಕೇವಲ ಮುಖ್ಯ ಅತಿಥಿಯಾಗಿ ಬಂದು ಗಣತಂತ್ರದ ದಿವಸದ ಒಂದು ಸೊಬಗನ್ನ ಕಣ್ಣಲ್ಲಿ ತುಂಬಿಕೊಂಡು ಹೋಗೋಕೆ ಬರ್ತಾ ಇಲ್ಲ. ಈಗ ಪ್ರತಿ ವರ್ಷನೂ ಒಬ್ಬೊಬ್ಬ ದೇಶದ ಪ್ರತಿನಿಧಿಗಳನ್ನ ಕರೆಸ್ಕೊಳ್ಳೋದು ವಾಡಿಕೆಯಾಗಿ ಬಂದಿದೆ. ಈ ವರ್ಷ ಆಕೆ ಬರ್ತಿದ್ದಾರೆ. ಆದರೆ ಇಲ್ಲಿ ಇನ್ನೊಂದು ಗಮನಿಸಬೇಕಾದಂಥ ಅಂಶ ಏನಂತಂದರೆ, ಭಾರತ ಮತ್ತು ಯುರೋಪಿಯನ್ ಯೂನಿಯನ್ನು ಒಂದು ಅಗ್ರಿಮೆಂಟ್ ಸೈನ್ ಮಾಡುವ ಹಂತದಲ್ಲಿದೆ. ಆಗಲೇ ಅದು ಡಿಪ್ಲೊಮ್ಯಾಟಿಕ್ ಹಂತದಲ್ಲಿ ಬಹಳಷ್ಟು ಮಾತುಕತೆಗಳಾಗೋಗಿದೆ. ಈಗ ಫೈನಲ್ ಅದರ ಔಟ್ಕಮ್ ಏನು ಅನ್ನೋದು ಸೈನ್ ಆದ ನಂತರ ನಮಗೆ ಗೊತ್ತಾಗುತ್ತೆ. ಇದು ಏನಂತಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂತ ಹೇಳ್ತೀವಿ. ಅಂದರೆ ಈಗ ನಮ್ಮ ದೇಶದಿಂದ ಆ ದೇಶಗಳಿಗೆ ಹೋದರೆ ಯಾವುದೇ ಉತ್ಪನ್ನಗಳು, ಆ ದೇಶದಿಂದ ನಮ್ಮ ದೇಶಕ್ಕೆ ಯಾವುದೇ ಉತ್ಪನ್ನಗಳು ಬಂದರೆ ಅದರಲ್ಲಿ ತೆರಿಗೆ ಇರಬಾರ್ದು.
ಓಕೆ, ಮುಕ್ತ ವ್ಯಾಪಾರ, okay
ಮುಕ್ತ ವ್ಯಾಪಾರ, free trade, free trade agreement ಅಂತ ಕರಿತೀವಿ. ಇದನ್ನು Agreement mother of all deeds ಅಂತ ಕರಿತಾ ಇದ್ದೀವಿ. ಈ ಅಗ್ರಿಮೆಂಟ್ನ ಮದರ್ ಆಫ್ ಆಲ್ ಡೀಡ್ಸ್ ಅಂತ ಕರೀತಾ ಇದ್ದಾರೆ. ಯಾಕೆ ಕರೀತಾ ಇದ್ದಾರೆ ಅಂತ ನಾವು ಒಂಚೂರು ನೋಡಿದ್ರೆ, ಇದು ಎರಡು ಬಿಲಿಯನ್ ಜನಗಳನ್ನ ಎಫೆಕ್ಟ್ ಆಗ್ತಾ ಇದೆ. ಎರಡು ಜನ ಜಲ ಬಿಲಿಯನ್ ಜನಗಳನ್ನ ತಲುಪುತ್ತಿದ್ದು ಸಾಧ್ಯತೆಗಳು.
ಅಂದರೆ ಇನ್ನೂರು ಕೋಟಿ ಜನರನ್ನ.
ಹೌದು, ಇನ್ನೂರು ಕೋಟಿ. ಯಾಕಂದರೆ ಭಾರತದಲ್ಲಿ ನೂರ ನಲ್ವತ್ತು ನೂರೈವತ್ತಾಯಿತು, ಯುರೋಪಿಯನ್ ಒಕ್ಕೂಟದಲ್ಲಿ ಇಪ್ಪತ್ತೇಳು ದೇಶಗಳಿದೆ ನಿಮಗೆ ಗೊತ್ತಿರೋ ಹಾಗೆ. ಇದೆಲ್ಲ ಸೇರಿಕೊಂಡ್ರೆ ಎರಡು ಬಿಲಿಯನ್ ಇನ್ನೂರು ಕೋಟಿ ಜನಗಳಿಗೆ, ಜನಗಳ ಬದುಕಿಗೆ ಈ ಒಂದು ಒಪ್ಪಂದ ಒಂದಲ್ಲ ಒಂದು ಹಂತದಲ್ಲಿ ಹೋಗಿ ಅವರನ್ನು ಮುಟ್ಟುತ್ತೆ. ಹಾಗಾಗಿ ಇದನ್ನು ನಾವು ಇಷ್ಟು ದೊಡ್ಡ ಒಪ್ಪಂದ ಅಂದಾಗ deed, mother of all deeds ಅನ್ನೋ ಥರದಲ್ಲಿ ನಾವು ಅದನ್ನು ನೋಡ್ತಾ ಇದ್ದೀವಿ. ಇಡೀ ಜಗತ್ತೇ ಇವತ್ತು ಜನವರಿ ಇಪ್ಪತ್ತಾರನ್ನ ಭಾರತದ ಹತ್ರ ಅವರುಗಳ ದೃಷ್ಟಿ ನೆಟ್ಟಿದೆ ಈ ಕಾರಣಕ್ಕೋಸ್ಕರ. ಏನಾಗ್ಬೋದು ಇದರಲ್ಲಿ? ಮತ್ತು ಇನ್ನೊಂದು ಅಂಶ, ಅದು ಏನಾಗ್ಬೋದು ಅನ್ನೋದಕ್ಕಿಂತ ಮುಂಚೆ ಇನ್ನೊಂದು ನೋಡೋಣ. ಇದು ಇವತ್ತು ನಿನ್ನೆದಲ್ಲ, ಕಳೆದ ಇಪ್ಪತ್ತು ವರ್ಷದಿಂದ ಮಾತಾಗ್ತಾ ಇದೆ. ಭಾರತ ಮತ್ತು ಯುರೋಪಿಯನ್ ನಡುವೆ ಯುರೋಪಿಯನ್ ಯೂನಿಯನ್ ಎರಡು ಸಾವಿರದ ಒಂದರಲ್ಲಿ ವೈ ಇದು ಯೂರೋ ಯೂರೋ ಅನ್ನೋದು ಕರೆನ್ಸಿ ಬಂದಿದ್ದು ಎರಡು ಸಾವಿರದ ಒಂದರಲ್ಲಿ ಚಾಲು ಆಯಿತು. ಅದು ಯುರೋಪಿಯನ್ ಒಕ್ಕೂಟ ಅದಕ್ಕಿಂದೇನೋ ಇತ್ತು. ಆದರೆ ಅದು ಯಾವಾಗ ಎಕನಾಮಿಕಲಿ ಒಂದಾಯಿತು ಅವತ್ತಿನ ಲೆಕ್ಕಾಚಾರ ತೊಗೊಂಡ್ರು ಇದು ಅವತ್ತಿಗಾಗಲೇ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಹಳೆಯದದು ಯುರೋಪಿಯನ್ ಒಕ್ಕೂಟ. ಇಪ್ಪತ್ತೇಳು ದೇಶ, ಇಪ್ಪತ್ತೆಂಟಿತ್ತು. ಅದರಲ್ಲಿ ಬ್ರಿಟನ್ ಯಾವತ್ತೂ ಕರೆನ್ಸಿ ಒಳಗಡೆ ಬಂದಿರಲಿಲ್ಲ. ಹಾಗಾಗಿ ಇಪ್ಪತ್ತೇಳು ದೇಶಗಳ ಒಕ್ಕೂಟ ಅಂತ ನಾವು ಅದನ್ನು ಕರಿಬೋದು. ಇಪ್ಪತ್ತೇಳು ದೇಶಗಳ ಒಕ್ಕೂಟ. ಈಗ ಅದು ಕಳೆದ ಇಪ್ಪತ್ತು ವರ್ಷದಿಂದ ಮಾತುಕತೆ ಆಗ್ತಾನೆ ಇತ್ತು, ಈ ರೀತಿ ಒಂದು ಒಪ್ಪಂದ ಮಾಡ್ಕೊಳ್ಳೋಣ, ಈ ರೀತಿ ಒಂದು ಒಪ್ಪಂದ ಮಾಡ್ಕೊಳ್ಳೋಣ ಅಂತ. ಆದರೆ ಅದಕ್ಕೆ ಕಾಲ ಕೂಡ ಬಂದಿರಲಿಲ್ಲ. ಯಾಕಂದರೆ ಇಬ್ಬರು ಮಿತ್ರರು ಸುಮ್ಮನೆ ಕೂತ್ಕೋತಾರೆ, ಕಾಫಿ ಕುಡಿತಾರೆ, ಮಾತಾಡ್ತಾರೆ, ಎದ್ದು ಹೋಗ್ತಾರೆ, ಏನೂ ಆಗ್ತಿರ್ಲಿಲ್ಲ. ಈಗ ಇವರಿಬ್ಬರಿಗೂ ಕಾಮನ್ ಆಗಿ ಒಬ್ಬ ಶತ್ರು ಬಂದ್ಬಿಟ್ಟಿದ್ದಾನೆ. ಯಾರು ಅಂತ ನಿಮ್ಗೆ ಹೇಳಬೇಕಾದಿಲ್ಲ, ಅಮೆರಿಕ, ಟ್ರಂಪು. ಸೊ ಈಗೇನಾಯಿತು, ಆತ ಈ ನೀವು ನೋಡೋಕ್ಕೋದ್ರೆ ಈ ಯುರೋಪಿಯನ್ ಯೂನಿಯನ್ನು ಅಮೆರಿಕಾಗೆ ಅತ್ಯಂತ ಆಪ್ತ ಸನಿಹದ ಮಿತ್ರ ಅಲ್ವಾ? ಆದರೆ ಇವತ್ತು ಗ್ರೀನ್ಲ್ಯಾಂಡ್ ಬೇಕು ಹಾಗೆ ಹೀಗೆ ಅಂದ್ಬಿಟ್ಟು ನ್ಯಾಟೋ ಒಂದು ಇದೇನಿದೆ ಅದನ್ನೇ ಮುರಿದ್ಬಿಟ್ಟು ಅವ್ರು ಯುರೋಪಿಯನ್ ಯೂನಿಯನ್ನು ಆತ ಡಿಸೋನ್ ಮಾಡ್ತಾ ಇದ್ದಾನೆ. ನನಗೇನು ಸಂಬಂಧ ಇಲ್ಲ, ನನಗೆ ಯಾವ ಒಪ್ಪಂದಗಳು ಬೇಕಿಲ್ಲ, ನೈತಿಕತೆ ನನ್ನ ಮನಸ್ಸಿಕ ನನ್ನ ಮನಸ್ಸಿಗೆ ಅನಿಸುತ್ತೆ, ಯಾವ್ದು ನೈತಿಕತೆ ಅನಿಸುತ್ತೆ ಅಷ್ಟೇ ಅನ್ನೋ ಒಂದು ಹೇಳಿಕೆ ಕೂಡ ಟ್ರಂಪ್ ಕೊಟ್ಬಿಟ್ಟಿದ್ದಾರೆ.
ಯು ಎನ್ ಬೇಡ ಅಂತ ಹೇಳಿದ, ಡಬ್ಲ್ಯೂ ಎಚ್ ಅಂತ ಹೊರಗಡೆ ಬಂದಿದೆ ಅಮೆರಿಕ ಅಮೆರಿಕ
ಹೊರಗಡೆ ಬಂದೇ ಬಿಟ್ರು, ನಿನ್ನೆ ಹೊರಗಡೆ ಬಂದಿದ್ದಾರೆ ಅವರು. ಹೀಗಾಗಿ ಎಲ್ಲದರಿಂದ ಅವರು ಮುರ್ಕೊಂಡು ಬರ್ತಾ ಇದ್ದಾರೆ. ಸೊ ಯುರೋಪಿಯನ್ ಯೂನಿಯನ್ಗೆ ಮತ್ತು ಭಾರತ ಭಾರತದ ಮೇಲೆ ಇನ್ನೂ ನಿಮಗೆ ಗೊತ್ತಿದೆ ತೆರಿಗೆದು ಇನ್ನೂ ಕ್ಲಿಯರ್ ಆಗಿಲ್ಲ, ಇದೇ ರೀತಿಯ ದ್ವಂದ್ವಗಳಲ್ಲೇ ಇದೆ. ಹಾಗಾಗಿ ನಮ್ಮ ಮಾರುಕಟ್ಟೆ ಕೂಡ, ಶೇರ್ ಮಾರುಕಟ್ಟೆ ಕೂಡ ಮೇಲೆ ಕೆಳಗೆ ಆಗ್ತಿದೆ, ಸ್ಟೆಬಿಲಿಟಿ ಇಲ್ಲ. ಜಾಗತಿಕ ಮಟ್ಟದಲ್ಲಿ ಪೂರ್ಣವಾಗಿ ಅಸ್ಥಿರತೆ ಇವತ್ತಿರೋದು ಆತನ ಕಾರಣದಿಂದ ಅನ್ನೋದು ಗೊತ್ತಿದೆ. ಹೀಗಾಗಿ ಏನಾಯಿತು, ಎಷ್ಟು ಇಪ್ಪತ್ತು ವರ್ಷಗಳ ಕಾಲ ಶೇಕ್ ಹ್ಯಾಂಡ್ ಮಾಡಿ ಕಾಫಿ ಕುಡಿದು ಹೋಗ್ತಿದ್ದ ಮಿತ್ರರು ಇವತ್ತು ಅಚಾನಕ್ಕಾಗಿ ಅಗ್ರಿಮೆಂಟ್ ಸೈನ್ ಮಾಡುವಂಥ ಸ್ಥಿತಿ ಬರ್ಸಿದ್ದು ಅದು thanks to Trump ಅಂತ ನಾವು ಹೇಳ್ಬೋದು. ಈಗ ಇಬ್ರಿಗೂ ಕಾಮನ್ ಶತ್ರು ಆಗ್ಬಿಟ್ರು ಅವರು. ಹೀಗಾಗಿ ಏನಿದ್ರಿಂದ ಏನಾಗ್ಬೋದು ಅನ್ನೋದನ್ನು ಇವಾಗ ನೋಡೋಣ.
ಏನಾಗ್ಬೋದು ಅಂದರೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂದರೆ ಇನ್ನೇನಿಲ್ಲ, ಭಾರತದಿಂದ ಯಾವುದೇ ಪದಾರ್ಥಗಳಲ್ಲಿ ಹೋದ್ರೂ ಅವ್ರಿಗೆ ಟ್ಯಾಕ್ಸ್ ಹಾಕೋದು ಬೇಡ ಅಂತ. ಅಲ್ಲಿಂದ ಇಲ್ಲಿ ಯಾವುದೇ ಪದಾರ್ಥ ಬಂದ್ರೂ ಯುರೋಪಿಯನ್ ಅಂದರೆ ಭಾರತಕ್ಕೆ ಹೊಸ ಇಪ್ಪತ್ತೇಳು ದೇಶಗಳು ತೆಕ್ಕೊಂಡ್ವು. ಅಂದರೆ ತಮ್ಮ ತೆರಿಗೆ ಇಲ್ಲದೆ ತಮ್ಮ ಪದಾರ್ಥಗಳನ್ನ ಅಲ್ಲಿ ಕಳ್ಸೋಕ್ಕೆ ಎಷ್ಟೋ ಪದಾರ್ಥಗಳ ಮೇಲೆ ಐವತ್ತು ಪರ್ಸೆಂಟು, ಕೆಲವು ಪದಾರ್ಥಗಳ ಮೇಲೆ ನೂರು, ಕೆಲವು ಪದಾರ್ಥಗಳ ಮೇಲೆ ಇಪ್ಪತ್ತೈದು, ಹೀಗೆಲ್ಲ ಟ್ಯಾಕ್ಸ್ ಇತ್ತು. ಈಗ ಅದು ಕಡಿಮೆ ಆಗಿದ ತಕ್ಷಣ ಅಲ್ಲಿ ಭಾರತದ ಪದಾರ್ಥಗಳ ಬೆಲೆ ಕಡಿಮೆ ಆಗುತ್ತೆ. ಹಾಗಾಗಿ ಅದು ಟ್ಯಾಕ್ಸ್ ಎಷ್ಟಿದೆ ಅನ್ನೋದ್ರ ಮೇಲೆ ಅಷ್ಟು ಅಲ್ಲಿ ಸಸ್ತ ಆಯಿತು, ಚೀಪ್ ಆಯ್ತು ಅಲ್ಲಿ. ಹಾಗಾಗಿ ಯುರೋಪಿಯನ್ ಯೂನಿಯನಲ್ಲಿ ಈಗ ಆಲ್ರೆಡಿ ಜನರ ಹತ್ರ ದುಡ್ಡಿಲ್ಲ, ಕೊಳ್ಳುವ ಶಕ್ತಿ ಕಡಿಮೆ ಆಗಿದೆ ಅಂದವ್ರಿಗೆ ಅವ್ರಿಗೊಂದು ರಿಲೀಫ್ ಆಗುತ್ತೆ ಅಲ್ವಾ. ಈಗ ಅವರು ಭಾರತದ ಪದಾರ್ಥಗಳನ್ನ ಹೆಚ್ಚು ಹೆಚ್ಚು ಕೊಂಡ್ಕೋಬೋದು, ಯಾಕಂದರೆ ಅವರಲ್ಲಿರೋ ಡಾಲರ್ ಯೂರೋಗೆ ಹೆಚ್ಚುಕೊಳ್ಳುವ ಶಕ್ತಿ ಬಂತು. ಒಂದು ಒಂದು ಯೂರೋ ಇಪ್ಪತ್ತೈದು ಸೆಂಟ್ ಕೊಡಬೇಕಾಗಿದೆ ಒಂದು ಮಾತ್ರೆಗೆ, ಒಂದು ಯೂರೋ ಕೊಟ್ಟರೆ ಸಾಕು ಅಂತಂದರೆ ಅವನಿಗೆ ಇಪ್ಪತ್ತೈದು ಪರ್ಸೆಂಟ್ ಉಳಿತಾಯ ಆಯ್ತಲ್ಲಿ. ಹಾಗಾಗಿ ಯುರೋಪಿನ ಜನತೆಗೆ ಒಂದಷ್ಟು ಅನುಕೂಲ ಆಗುತ್ತೆ. ಹಾಗೆ ಇಲ್ಲಿ ಭಾರತದಲ್ಲೂ ಕೂಡ ಕೆಲವೊಂದು ಪದಾರ್ಥಗಳು ಬಾ ಯುರೋಪಿನಿಂದ ಏನು ಬರ್ತಿತ್ತು ಆ ಪದಾರ್ಥಗಳ ಮೇಲೆ ನಾವು ಕೆಲವೊಂದು ನೂರು ಪ್ರತಿಶತನೂ ನಾವು ಟ್ಯಾಕ್ಸ್ ಹಾಕಿದ್ದೀವಿ. ಉದಾಹರಣೆ ಹೇಳಬೇಕು ಅಂತಂದರೆ ನಾವು ಜರ್ಮನಿಯಿಂದ ಬರೋ ಬಿ ಎಮ್ ಡಬ್ಲ್ಯೂ, ಔದಿ ಇವುಗಳ ಬಹಳವಾಗಿ ಪ್ರೀತಿಸ್ತೀವಿ ನಾವು ಭಾರತೀಯರು. ಸೊ ಅದ್ರ ಮೇಲೆ ನೂರು ಪ್ರತಿಶತ ಇದೆ. ಅಂದರೆ ಗಮನಿಸಿ, ಹಂಡ್ರೆಡ್ ಪರ್ಸೆಂಟ್ ಮೇಡ್ ಇನ್ ಅಲ್ಲಿ ಯುರೋಪಿಯನ್ನಲ್ಲಿ ಆಗಿರುವಂಥದ್ದು, ಅಲ್ಲಿ ಅಸೆಂಬಲ್ ಇಲ್ಲಿ ಮಾಡಿದ್ದು, ಅದಕ್ಕೆಲ್ಲ ಬೇರೆ ಬೇರೆ ತೆರಿಗೆ ಇದೆ. ಪೂರ್ಣವಾಗಿ ಅಲ್ಲೇ ತಯಾರಿಸಲ್ಪಟ್ಟು ಅಲ್ಲಿಂದ ಇಲ್ಲಿಗೆ ಆಮದು ಮಾಡಿಕೊಂಡ ಕಾರುಗಳ ಮೇಲೆ ನೂರು ಪ್ರತಿಶತ ನಾವು ತೆರಿಗೆ ಹಾಕ್ತಿದ್ದೀವಿ.
ಅಂದರೆ ಐವತ್ತು ಲಕ್ಷದ ಕಾರು ಒಂದು ಕೋಟಿ ಕೊಡಬೇಕು.
ಒಂದು ಕೋಟಿ ಆಗ್ಬಿಡುತ್ತೆ ಇಲ್ಲಿ. ಐವತ್ತು ಲಕ್ಷ ಇನ್ನು ಭಾರತದ ತೆರಿಗೆನೇ ಕೊಡ್ತಾ ಇರ್ತೀವಿ ನಾವು. ಅದು ಭಾರತ ಸರ್ಕಾರ ಕಟ್ಟೋದು, ಅದು ಜರ್ಮನಿಗೆ ಹೋಗೋದಿಲ್ಲ. ಜರ್ಮನಿ ಐವತ್ತು ಲಕ್ಷದ ಕಾರ್ ಕಳಿಸುತ್ತೆ, ಅದರಲ್ಲಿ ಮೂವತ್ತೈದು ನಲ್ವತ್ತು ಲಕ್ಷ ಇರುತ್ತೆ, ಹತ್ತು ಲಕ್ಷ ಅವ್ರ ಲಾಭ ಇರುತ್ತೆ, what ever ಅದು ಇಲ್ಲಿ ಬರುತ್ತೆ. ಐವತ್ತು ಲಕ್ಷ ಅಂದರೆ ಐವತ್ತು ಲಕ್ಷದ ಮೇಲೆ ಐವತ್ತು ಲಕ್ಷ ತೆರಿಗೆ ಕಟ್ಟಿ ನಮಗೆ ಯಾಕೆ ಇಲ್ಲಿ ಬಿ ಎಮ್ ಡಬ್ಲ್ಯೂ ಔದಿ ಎಲ್ಲ ಅರವತ್ತು ಲಕ್ಷ ಅರವತ್ತೈದು ಲಕ್ಷ ಅಂದರೆ ಅದು ನಿಜವಾದ ಮೌಲ್ಯ ಮೂವತ್ತು ಮೂವತ್ತೈದು ಇರುತ್ತೆ. ನಾವು ಇನ್ನೊಂದು ಮೂವತ್ತು ಮೂವತ್ತೈದರ ತನಕ ನಾವು ತೆರಿಗೆ ಕಟ್ತಾ ಇರ್ತೀವಿ. ಹಾಗಾಗಿ ಅಷ್ಟಾಯಿತು. ಸೊ ಈ ಒಪ್ಪಂದದಲ್ಲಿ ಏನಾಗ್ಬೋದು, ಈಗ ಬಿ ಎಮ್ ಡಬ್ಲ್ಯೂ ಔದಿ ಮೇಲೆ ನೂರಕ್ಕೆ ನೂರು ತೆಗೆದು ಬಿಡ್ಬೋದಾ? ಅವ್ರು ಕೇಳ್ತಿದ್ದಾರೆ ತೆರಿಗೆ ತೆಗೀರಿ ಅಂತ ಅವ್ರು ಕೇಳ್ತಿದ್ದಾರೆ. ಯಾಕಂದರೆ ಅವ್ರ ಮಾರುಕಟ್ಟೆ ಇಲ್ಲಿ ವಿಸ್ತಾರ ಆಗುತ್ತಲ್ಲ, ಹಾಗಾಗಿ ಅವ್ರು ಕೇಳ್ತಿದ್ದಾರೆ ತೆಗೀರಿ ಅಂತ. ಅವ್ರು ನೂರು ತೆಗಿಬೋದು. ನೂರಕ್ಕೆ ನೂರು ತೆಗೆದುಬಿಟ್ರೆ ನಾಳೆಗೆ ನಾಳೆನೇ ನಮ್ಮದು ಬಿ ಎಮ್ ಡಬ್ಲ್ಯೂ ಅರವತ್ತೈದು ಲಕ್ಷ ಇದ್ದಿದ್ದು ಮೂವತ್ತೆರಡೂವರೆ ಲಕ್ಷ ಆಗ್ಬೋದು, ಒಂದು ಕೋಟಿ ಇಪ್ಪತ್ತಿದ್ದಿದ್ದು ಅರವತ್ತು ಲಕ್ಷ ಆಗ್ಬೋದು.
ಸೊ ನಾವು ಸಫಾರಿ ತೊಗೊಳ್ಳೋ ಬದಲಿ, ಮಹೀಂದ್ರ ತೊಗೋ ಬದಲಿ ನಾವೆಲ್ಲ ಬಿ ಎಮ್ ಡಬ್ಲ್ಯೂಗೆ ಹೋಗ್ಬೋದು.
ಇಲ್ಲಿ ಹೋಗ್ತೀವಿ. ಹಾಗಾಗಿ ಭಾರತ ತನ್ನ ಇದು ಯಾರು ಹೇಳ್ತಾರೆ ಇವರ ಕಾರು ಉತ್ಪಾದಕರನ್ನ ಬಿಟ್ಕೊಡೋಕ್ಕಾಗಲ್ಲ.
ಹೌದು,
ಮಹೇಂದ್ರ ಇದೆ, ಟಾಟಾ ಇದೆ, ಇಲ್ಲಿ ನಮ್ಮದೇ ಆದ ಮಾರುತಿ ಈಗ ನಮ್ಮದೇ ಆಗೋಗ್ಬಿಟ್ಟಿದೆ. ಸುಜುಕಿ ಅವ್ರ ಜೊತೆ ಇದ್ರು ಮಾರುತಿ ನಮ್ಮದೇ ಈಗ ನೂರಕ್ಕೆ ನೂರು ಅದೇ ರೀತಿ. ಸೊ ಈ ಥರ ನೋಡ್ಕೊಂಡು ಹೋದಾಗ ಇವ್ರುಗಳಿಗೆ ಹೊಡೆತ ಬೀಳುತ್ತಲ್ಲ, ಹಾಗಾಗಿ ಅವ್ರು ಐವತ್ತು ಭಾಗ ತೆಗಿಬೋದು, ಐವತ್ತು ಭಾಗ ಉಳಿಸ್ಕೋಬೋದು, ಗೊತ್ತಿಲ್ಲ. ಈಗ ಅದು ಅಗ್ರಿಮೆಂಟ್ ಏನಾಗುತ್ತೆ ಇಪ್ಪತ್ತಾರರ ನಂತರ ಸೈನ್ ಆದಮೇಲೆ ನಮಗೊಂದು ಐಡಿಯಾ ಬರುತ್ತೆ, ಆದರೆ ಯಾವುದ್ರ ಮೇಲೆ ಎಷ್ಟು ಪದಾರ್ಥದ ಮೇಲೆ ಎಷ್ಟು ತೆರಿಗೆ ಇಳಿಸಿದ್ದಾರೆ ಅಂತ. ಅದಕ್ಕೆ ತಕ್ಕ ಒಟ್ಟು ಇಳಿಸ್ತಾರ, ಇಪ್ಪತ್ತೈದು ಭಾಗ ಇಳಿಸಿದ್ರೂ ಒಂದು ಹತ್ತು ಲಕ್ಷ ರೂಪಾಯಿ ನಮಗೆ ಕಡಿಮೆ ಆಗುತ್ತೆ. ಐವತ್ತು ಭಾಗ ಇಳಿಸಿದ್ರೆ ಒಂದು ನೀವು ನೀವೇ ಲೆಕ್ಕ ಹಾಕೋತಾ ಹೋಗಿ ನಲವತ್ತು ಅರವತ್ತು ಲಕ್ಷ ಇದ್ದು ನಲವತ್ತೈದು ಲಕ್ಷ ಆಗೋಗುತ್ತೆ. ಸೊ ಅವರು ನೂರು ಪರ್ಸೆಂಟ್ ಏನೋ ಇಳಿಸ್ಬಿಟ್ರೆ ಅರವತ್ತು ಲಕ್ಷ ಇದ್ದಿದ್ದು ಮೂವತ್ತು ಲಕ್ಷಕ್ಕೆ ಸಿಕ್ಕುತ್ತೆ. ಇದು ಸುಮ್ಮನೆ ದೊಡ್ಡದಾಗಿ ಒಂದು ಹೇಳಿದೆ ಕಾರ್ದು.
ಒಂದು ಒಂದು ಎಕ್ಸಾಂಪಲ್.
ಅಷ್ಟೇ. ಹ್ಞೂ
ಹಾಗೆ ಭಾರತದಿಂದ ಅಲ್ಲಿಗೆ ಹೋಗುವಂಥದ್ದು ಬಹಳಷ್ಟು ಪದಾರ್ಥಗಳಿರ್ಬೋದು, ಅಲ್ಲಿಂದ ಇಲ್ಲಿಗೆ ಬರೋ ಪದಾರ್ಥಗಳಿರ್ಬೋದು, ಪ್ರತಿಯೊಂದು ಲಿಸ್ಟೇ ಬಂದ್ಬಿಡುತ್ತೆ ಯಾವ್ಯಾವ ಅಗ್ರಿಮೆಂಟ್ ಎಷ್ಟೆಷ್ಟು. ಈಗಾಗಲೇ ಡಿಪ್ಲೊಮೇಟ್ಸ್ ಎಲ್ಲ ಕೂತ್ಕೊಂಡು ಮಾತುಕತೆಗಳದೆಲ್ಲ ಅದು ತಿಂಗಳಾನ್ಗಟ್ಲೆಯಿಂದ ಆಗ್ತಾ ಇದೆ. ಮೊನ್ನೆ ನೋಡಿದ್ರೆ ಯುರೋಪಿಯನ್ ಯೂನಿಯನಲ್ಲಿ ಮಾತಾಡ್ತಾ ಅಧ್ಯಕ್ಷೆ ಅದೇ ಹೇಳಿದ್ಲು, ನಾನು ಭಾರತಕ್ಕೆ ಹೋಗ್ತಾ ಇದ್ದೀನಿ, ಉತ್ಸುಕಳಾಗಿದ್ದೀನಿ ಭಾರತಕ್ಕೆ ಹೋಗಿ ನಾನು ಅಗ್ರಿಮೆಂಟ್ನ ಸೈನ್ ಮಾಡೋಕ್ಕೆ ಅಂತ ಕೂಡ ಆಕೆ ಒಂದು ಹೇಳಿಕೆ ಕೊಡ್ತಾರೆ. ಹೀಗಾಗಿ ಇವತ್ತು ಇಡೀ ಜಗತ್ತಿಗೆ ಜಗತ್ತೇ ಜನವರಿ ಇಪ್ಪತ್ತಾರು ಭಾರತದತ್ರ ತನ್ನ ದೃಷ್ಟಿನ ನೆಟ್ಟಿದೆ.
ಇಲ್ಲಿ ಒಂದು ಇನ್ನೊಂದು ಆ್ಯಂಗಲ್ನ ನೋಡ್ತಾ ಇದ್ದೆ. ಈಗ ನಮ್ಮ ವ್ಯಾಪಾರಸ್ಥರಿಗೆ, ಈಗ ನಾವು ಏನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಲ್ವಾ, ಅಲ್ಲಿ ಯಾವಾಗ ಟ್ಯಾಕ್ಸ್ ಕಡಿಮೆ ಆಗುತ್ತೋ ನಮ್ಮ ಎಕ್ಸ್ಪೋರ್ಟ್ ಕೂಡ ಜಾಸ್ತಿ ಆಗುತ್ತೆ ಮತ್ತು ನಮಗೂ ಕೂಡ ಇಲ್ಲಿ ಜಾಸ್ತಿ ಲಾಭ ಬರುತ್ತೆ. ಹ್ಞೂ
ಹೌದೌದೌದು ಹೌದು. ಇಲ್ಲಿ ಎರಡು ಆ್ಯಂಗಲ್ಲು ಒಳ್ಳೆಯ ಒಂದು ಅಂಶ ಏನಂದರೆ, ಈಗ ಅಲ್ಲಿನ ಪದಾರ್ಥಗಳು ಇಲ್ಲಿ ಬಂದ್ವಲ್ಲ, ಕಾರ್ ಒಂದು ಉದಾಹರಣೆ ಹೇಳಿದೆ, ಹಾಗೆ ಇನ್ನೇನು ಎಲೆಕ್ಟ್ರಾನಿಕ್ ಐಟಮ್ಸು ಇನ್ನೊಂದು ಮತ್ತೊಂದು, ನಮ್ಗೆ ಇನ್ನಷ್ಟು ಅದು ಚೀಪಾಗಿ ಸಿಕ್ಕಾಗ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಎರಡು ತಗೊಳ್ಳೋ ಕಡೆ ಒಂದು ತಗೊಳ್ಳೋ ಕಡೆ ಎರಡು ತಗೊಳ್ಳೋ ಶಕ್ತಿ ನಮಗೆ ಬರುತ್ತೆ. ಹಾಗಾಗಿ ಅಲ್ಲಿಯ ಪದಾರ್ಥಗಳಿಗೆ ಬೇಡಿಕೆ ಇಲ್ಲಿ ಹೆಚ್ಚಾಗುತ್ತೆ. ಅದೇ ಥರನೇ ಈಗ ನಮ್ಮ ಪದಾರ್ಥಗಳು ಅಲ್ಲಿಗೆ ಹೋಗುತ್ತಲ್ಲ, ಅಲ್ಲಿನೂ ಜನ ಖರೀದಿ ಶಕ್ತಿ ಅವ್ರಿಗೂ ಹೆಚ್ಚುತ್ತೆ. ಈಗ ನಮ್ಗೆ ಹೇಗೆ ಒಂದು ಬಿ ಎಮ್ ಡಬ್ಲ್ಯೂ ಕೊಡೋ ಜಾಗದಲ್ಲಿ ಇವತ್ತು ಎರಡು ತಗೊಳ್ಳೋ ಶ ಕ್ಷಮತೆ ಬಂದ್ಬಿಡುತ್ತೆ, ಅದೇ ಅರವತ್ತು ಲಕ್ಷಕ್ಕೆ ಎರಡು ಬಂದುತ್ತೆ ಅನ್ನತ್ತಲ್ವ. ನಮ್ಮಲ್ಲಿ ಹೆಂಗೆ ಖರೀದಿ ಶಕ್ತಿ ಹೆಚ್ಚಾಯಿತು, ನಮ್ಮ ಪದಾರ್ಥಗಳಿಗೆ ಆ ದೇಶಗಳಲ್ಲಿ ಕೂಡ ಅರೇ ಆ ಜನಗಳಿಗೆ ಕೂಡ ಖರೀದಿ ಶಕ್ತಿ ಹೆಚ್ಚಾಗುತ್ತೆ. ಆಗೇನಾಗುತ್ತೆ, ನಮ್ಮ ಎಕ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ. ಈಗ ಒಂದು ಗಮನಿಸಿ, ಯಾಕೆ ಇದೆಲ್ಲ ಆಗ್ತಿದೆ ಅಂತಂದರೆ, ನಾನು ಹೇಳಿದೆ ಕಾಮನ್ ಎನಿಮಿ ಅಮೇರಿಕಾ ಅಂತ. ಅವ್ರು ಹೇಳ್ತಾರೆ ನಮ್ಮ ಮೇಲೆ ನೂರು ಪರ್ತ ಪ್ರತಿಶತ ನೂರೈವತ್ತು ಪ್ರತಿಶತ ಹಾಕ್ತೀನಿ, ಇನ್ನೂರು ಹಾಕ್ಬಿಡ್ತೀನಿ ಅಂತ ಅಮೇರಿಕ ಹೇಳ್ತಾರೆ. ಹೌದಪ್ಪ, ನೀನು ನನ್ನ ಮೇಲೆ ಎಷ್ಟಾರು ತೆರಿಗೆ ಹಾಕೋ, ನಾನು ನಿನ್ನ ಹತ್ರ ವ್ಯಾಪಾರ ಮಾಡೋದೇ ನಿಲ್ಲಿಸ್ಬಿಡ್ತೀನಿ. ಈಗ ಯುರೋಪಿಯನ್ ಮಾಡ್ತಿರೋದು, ಯುರೋಪಿಯನ್ ಯೂನಿಯನ್ ಮಾಡ್ತಿರೋದು ಅದೇ. ಅಮೇರಿಕದ ಜೊತೆ ಸಾಕು, ಇವರು ಇವರು ಉದ್ದಾಟತನಗಳು ಸಾಕು, ನಮಗೆ ಭಾರತದೊಂದಿಗೆ ಹೋಗೋಣ. ಯಾತಕ್ಕೆ ಇದು ನಾವು ಯುರೋಪಿಯನ್ ಯೂನಿಯನ್ನಿಗೆ ಮಾಡುತ್ತಿರುವ ಒಂದು ಮಹದುಪಕಾರ ಅಂತ ಹೇಳ್ಬೋದು. ಅವರೇನೋ ನಮಗೆ ಇದು ಮಾಡ್ತಾ ಇಲ್ಲ, ಅಯ್ಯೋ ಪಾಪ ಇಂಡಿಯಾ ಅದ್ರ ಜೊತೆ ಅಗ್ರಿಮೆಂಟ್ ಸೈನ್ ಮಾಡೋಣ ಅಂತ ಅವರೇನು ನಮ್ಮ ಮೇಲೆ ಕರುಣೆ ತೋರಿಸ್ತಾ ಇಲ್ಲ. ನೀವು ಇದನ್ನು ಈ ರೀತಿ ನೋಡಿ, ನಾವು ಅವರಿಗೆ ಮಾಡ್ತಿರೋ ಒಂದು ಉಪಕಾರ, ನಾವು ಒಂದು ಅರ್ಥದಲ್ಲಿ ಅವರಿಗೆ ಕರುಣೆ ತೋರಿಸ್ತಾ ಇದ್ದೀವಿ ಅಂತ. ಯಾಕೆ ಅಂತ ಹೇಳಿದ್ರೆ, ನಮ್ಮದು ಎರಡು, ನಾನು ಹೇಳಿದೆ ಇನ್ನೂರು ಕೋಟಿ ಜನದ ಎಫೆಕ್ಟ್ ಆಗುತ್ತೆ ಇದು ಅಂತಂದರೆ ನೂರೈವತ್ತು ಕೋಟಿ ನಾವೇ ಇದ್ದೀವಲ್ಲ. ಇವತ್ತು ಜಗತ್ತಿನ ಅತಿ ದೊಡ್ಡ ಮಾರುಕಟ್ಟೆ ಅಂತ ಯಾವ್ದಾರ ಇದ್ದರೆ ಅದು ಭಾರತ. ಭಾರತವನ್ನು ಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿ ನಾನು ಬೇಡ ಬಾ ಇಂಡಿಯಾ ಇಲ್ದಿರು ಬದುಕ್ತೀನಿ ಅಂತ ಯಾವ ದೇಶನೂ ಆಗಲ್ಲ ಇವತ್ತು. ಅವ್ರ ಪದಾರ್ಥಗಳಿಗೆ ನಮ್ಮ ದೇಶ ಬೇಕೇ ಬೇಕು. ಹಾಗಾಗಿ ಭಾರತ ಅತಿ ದೊಡ್ಡ ಮಾರುಕಟ್ಟೆ. ನಾವು ಆ ಇಪ್ಪತ್ತೇಳು ದೇಶಗಳಿಗೆ ನಮ್ಮ ಮಾರುಕಟ್ಟೆ, ನಾವು ನಮಗೆ ಹೇಗೆ ಹೊಸ ಮಾರುಕಟ್ಟೆ ಆಯಿತು ಅಂದರೆ, ನಾವು ಏನಾಯಿತು ಅಂದರೆ ಅಮೇರಿಕಾಗೆ ಒಂದಷ್ಟು ಕಳಿಸ್ತಾ ಇದ್ವಿಲ್ವ, ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ. ಈಗ ಅಲ್ಲಿ ಹೇಳ್ತೀವಿ ಅವ್ರು ನೀವು ಇಷ್ಟೊಂದೆಲ್ಲ ಟ್ಯಾಕ್ಸು ಅದು ಇದು ಹೇಳ್ತೀರಲ್ವ, ತೆರಿಗೆ ಹಾಕ್ತೀನಿ, ಬೇಡ ಸ್ಟಾಪ್ ಮಾಡ್ತೀವಿ. ಅದೆಲ್ಲಿ ಹೋಗ್ಬೇಕೀಗ? ಅದು ಇಪ್ಪತ್ತೇಳು ದೇಶ ಹೊಸ ತೆಕ್ಕೊಂತು. ಫ್ರೀ ಟ್ರೇಡ್ ಆದರೆ ಅಲ್ಲೆಲ್ಲ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮಗೇನು ಅಲ್ಲಿ ಏನು ಡಿಫಿಸಿಟ್ ಆಗಿತ್ತು ಅದನ್ನ ಇಲ್ಲಿ ತುಂಬ್ಕೋತೀವಿ ನಾವು, ಅರ್ಥ ಆಯ್ತಾ? ಸೇಮ್ ವೇ ಅವ್ರಿಗೂ ಅತಿ ದೊಡ್ಡ ಮಾರುಕಟ್ಟೆ ತೆಕ್ಕೊಂತು. If you are competent enough, ನಿಮ್ಮಲ್ಲಿ ಪದಾರ್ಥಗಳಲ್ಲಿ ಕ್ಷಮತೆ ಇದ್ದು ನಿಮ್ಮ ಪದಾರ್ಥ ಚೆನ್ನಾಗಿದೆ. ಎಕ್ಸಾಂಪಲ್ ನಾನು ಅದೇ ಹೇಳಿದೆ, ನಮ್ಮ ಜರ್ಮನಿಯ ಪದಾರ್ಥಗಳು ಕಾರುಗಳಿಗೆ ನಮ್ಮಲ್ಲಿ ಇವತ್ತಿಗೂ ವ್ಯಾಮೋಹ ಜಾಸ್ತಿ ಇದೆ, ನಮಗೆ ಅದನ್ನು ನೋಡಿ ಕೊಂಡ್ಕೋಬೇಕು ಅನ್ನೋ ಇದಿದೆ, ಅದಿಲ್ಲಿ ತೆಕ್ಕೊಳ್ಳುತ್ತೆ. ಅದೇ ರೀತಿ ಇನ್ನೊಂದಷ್ಟು ಟೆಕ್ನಾಲಜಿಗಳಿರ್ಬೋದು, ಎಲ್ಲ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪದಾರ್ಥಗಳು ಅದನ್ನು ಉಪಯೋಗಿಸ್ಕೊಂಡು ಮಾಡಿದಂಥವು ಇಲ್ಲಿ ಬರೋಕ್ಕೆ ಶುರುವಾಗುತ್ತೆ. ನಮ್ಗೆ ಈಸಿಲಿ ಅದನ್ನು ನಾವು ಅಫೋರ್ಡ್ ಮಾಡ್ಬೋದು.
ಸೊ ಈಗ ಆಲ್ಮೋಸ್ಟ್ ಅಂದರೆ ಈಗ ಏನು ಇಪ್ಪತ್ತಾರಕ್ಕೆ ಇದು ಸೈನ್ ಆಗ್ತಾ ಇದೆಯಾ ಅಥವಾ ಸಹಿ ಆಗ್ತದೆ?
ಹೌದು, ಸಹಿ ಆಗುತ್ತೆ, ಇಪ್ಪತ್ತಾರಕ್ಕೆ ಸಹಿ ಆಗುತ್ತೆ
ಸೊ ಹಾಗಾದರೆ ಮುಂದಿನ ತಿಂಗಳುಗಳಲ್ಲಿ ನಾವು ಈ ಬೆಳವಣಿಗೆಗಳಿಗೆ ಎಲ್ಲಾನು.
ಖಂಡಿತ ಎಫೆಕ್ಟ್. ಅದು ಯಾವತ್ತಿಂದ ಬರುತ್ತೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಏಪ್ರಿಲ್ ಒಂದರಿಂದ ಇದು ಚಾಲನೆಗೆ ಬರುತ್ತೆ ಅನ್ನೋದು ಏನೋ ಒಟ್ಟಿನಲ್ಲಿ ಅಗ್ರಿಮೆಂಟ್ ಇವತ್ತು ಹಾಕ್ತಾರೆ. ಒಂದು ಏಪ್ರಿಲ್ ಅಂದರೆ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ, ಆವಾಗ ಅವತ್ತಿಂದ ಬರುತ್ತೆ ಅಂತ ಹೇಳ್ಬೋದು, ಅಥವಾ ಎಫೆಕ್ಟಿವ್ ಫ್ರಮ್ ಟುಡೇ ಅಂತಲೂ ಹೇಳ್ಬೋದು ಅವರು.
ಸೊ ಇದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಅತ್ಯಂತ ಮಹತ್ವದ ಡೆವಲಪ್ಮೆಂಟ್ ಇದು. ಇಡೀ ಜಾಗತಿಕ ಉದ್ಯಮ ವಲಯ, ಬಿಸ್ನೆಸ್ ವಲಯ ಮತ್ತು ರಾಜಕೀಯ ಎಲ್ಲರೂ ಇದನ್ನು ನೋಡ್ತಾ ಇದ್ದಾರೆ.
ಹೌದು, ನೋಡ್ತಾ ಇದ್ದಾರೆ ಖಂಡಿತ.
ಸರ್, ಈಗ ಇನ್ನೊಂದು ಆ್ಯಂಗಲ್ಲು ಇದಕ್ಕೆ.